ಸ್ನೇಹಿತರೆ, ನೀವು ಮರ್ಕುದೆಂತಕೆ ಮಾರಾಯರ? ಹುಟ್ಟುವತ್ತಿಗೆ ಮರ್ಕ್ರಿ, ಮರ್ಕ್ತಾನೇ ಹುಟ್ರಿ. ಒಂಚೂರು ಹಾಲು ಕೊಟ್ಟರು ಕೂಡ ಮತ್ತೊಂಚೂರು ನೆಗೆಡ್ರಿ, ಮತ್ತೆ ಮರ್ಕೋಕ್ ಶುರು ಮಾಡ್ರಿ. ಮನ್ ಮಂದಿ ಎಲ್ಲ ನಿಮಗೆ ನಿಮ್ಮ ಆಸೆ ತಣಸು. ಒಂದು ಸ್ವಲ್ಪ ಹೊತ್ತು ನೆಗೆಡ್ರಿ, ಮತ್ತೆ ಮರ್ಕ್ರಿ. ಮರ್ಕಿ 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 ಲಾಸ್ಟಿಗೆ ಸತಾಪತಿಗೂ ಇದನ್ನೆಲ್ಲ ಮರ್ಕಿಯೇ ಹೊರಿ. ಇದೇ ಅಲ್ದ ಮನುಷ್ಯನ ಜೀವನ. ಯಾವ್ದಾದ್ರು ಪ್ರಾಣಿನ ಕಾಣಿ ಹುಟ್ಟರು ಕೂಡ ಮರ್ಕತ್ತ ಕಾಣಿ, ಅದು ಯಾವುದು ಮರ್ಕುದಿಲ್ಲ, ಮನುಷ್ಯ ಒಬ್ಬನೇ ಮರ್ಕುದು. ಎಂತಕ್ಕೆ ಅಂದರೆ ಮನುಷ್ಯನಿಗೆ ಆಸೆ ಜಾಸ್ತಿ, ಎಲ್ಲ ನನಗೆ ಬೇಕು, ನನ್ನ ಸಮಸ್ಯೆ ಪರಿಹಾರ ಮಾಡಿ, ಬೇರೆಯವ್ರ ಸಮಸ್ಯೆ ನೋಡೋದೇ ಇಲ್ಲ. ಅದಕ್ಕೆ ಮರ್ಕು ಕಲಿತಾನೆ. ಮರ್ಕುದು ಬಿಟ್ಬಿಡಿ, ನಿಮ್ಮಲ್ಲಿ ದೈವತ್ವ ಪ್ರವೇಶ ಆಗತ್ತೆ. ಮರ್ಕುದು ನಂಗೆ ಬೇಕು, ಅದು ಬೇಕು, ಇದು ಬೇಕು, ಇದ್ದದ್ದೆಲ್ಲ ತಂಗೆ ಆಯ್ಕನ್ನೋ ಈ ಆಸೆಯೇ ಮರ್ಕುಕ್ಕೆ ಕಾರಣ. ಮರ್ಕುದು ಬಿಟ್ಟಾಕಿ. ಇವತ್ತು ಶಿವರಾತ್ರಿ, ಶಿವನ ನಾಮಸ್ಮರಣೆ ಮಾಡಿ, ಒಳ್ಳೆ ರೀತಿಯಲ್ಲಿ ಪರಮಾತ್ಮನ ಧ್ಯಾನದಲ್ಲಿ ನಿಮ್ಮ ಸಮಯ ವ್ಯರ್ಥ ಮಾಡಿ. ಏನು ತೊಂದರೆ ಇಲ್ಲ, ಜೀವನ ಇಡೀ ಹೋರಾಡ್ಕಂತ ಏನಿಲ್ಲ, ಜೀವನ ಇಡೀ ದುಡಿಕಂದಿಕೆ ಏನಿಲ್ಲ. ಒಂದು ದಿವಸ ಆ ಜಗತ್ತಿನೊಡೆಯನಿಗಾಗಿ ಮೀಸಲಿಡಿ, ನಿಮ್ಮ ಜೀವನ ಇಡೀ ಸುಖಮಯ ಆಗತ್ತೆ. ಓಂ ನಮೋ ಶಿವಾಯ, ಓಂ ನಮೋ ಶಂಕರಾಯ, ಓಂ ನಮೋ ಮೃತ್ಯುಂಜಯಾಯ, ಓಂ ನಮೋ ರುಂಡಮಾಲಾಯ, ಕಪರ್ದಿ ನೀಲಕಂಠಾಯ, ಚಂದ್ರಶೇಖರಾಯ, ಶರ್ವಾಯ ನಮ ಬಿಲ್ವ ಪ್ರಿಯಾಯ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ನಮಃ ಶಿವಾಯ, ಹರ ಹರ ಮಹಾದೇವಾಯ ನಮಃ, ಪ್ರಭುವೇ ನಮಃ.